ಇಂದಿನ ಮೌಲ್ಯಾಧಾರಿತ ರಾಜಕಾರಣದಲ್ಲಿ ರಾಜೀನಾಮೆ ಹೇಳುವುದು ಫ್ಯಾಷನ್ ಆಗಿದೆ. ರಾಜ್ಯ ಸರ್ಕಾರವನ್ನು ಅಸ್ಥಿರಗೊಳಿಸಬೇಕು ಎಂಬುದು ಬಿಜೆಪಿಯ ಉದ್ದೇಶವಾಗಿದೆ ಎಂದು ಕಾಂಗ್ರೆಸ್ ಪ್ರಚಾರ ಸಮಿತಿ ಅಧ್ಯಕ್ಷ ಹಾಗೂ ನ್ಯಾಯವಾದಿ ರವೀಂದ್ರ ನಾಯ್ಕ್ ಆರೋಪಿಸಿದರು.
ಶಿರಸಿ ನಗರದ ಕಾಂಗ್ರೆಸ್ ಕಾರ್ಯಾಲಯದಲ್ಲಿ ಕರೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ರವೀಂದ್ರ ನಾಯ್ಕರು, ಕೇಂದ್ರ ಸರ್ಕಾರ ಮತ್ತು ರಾಜ್ಯಪಾಲರ ಜಂಟಿ ತಂತ್ರದ ಮೇಲೆ ಈ ರೀತಿ ವ್ಯವಸ್ಥಿತವಾಗಿ ರಾಜಕಾರಣ ಮಾಡುತ್ತಿದ್ದಾರೆ. ರಾಜ್ಯಪಾಲರು ಸಂವಿಧಾನ ರಕ್ಷಣೆ ಮಾಡಬೇಕಿತ್ತು. ರಾಜ್ಯಪಾಲರು ಅತ್ಯಂತ ಆತುರ ಮತ್ತು ಅಸಂವಿಧಾನವಾಗಿ ನಿರ್ಧಾರ ತೆಗೆದುಕೊಂಡಿದ್ದಾರೆ. ಕೇಂದ್ರ ಸರ್ಕಾರದ ಒತ್ತಡಕ್ಕೆ ಮಣಿದು ಆತುರದ ಕ್ರಮವನ್ನ ರಾಜ್ಯಪಾಲರು ತೆಗೆದುಕೊಂಡಿದ್ದಾರೆ. ಪ್ರಕರಣದ ಕುರಿತು ತನಿಖೆಯಾಗಿ ವಿಚಾರಣೆಯಾಗಬೇಕು. ಮೂಡಾ ಪ್ರಕರಣದಲ್ಲಿ ಹಣಕಾಸಿನ ವ್ಯವಹಾರ ನಡೆದಿಲ್ಲ. ಆದರೂ ಒತ್ತಡದ ಮೇಲೆ ಇಡಿ ತನಿಖೆ ನಡೆಸುತ್ತಿದ್ದಾರೆ. ಜಾಗೃತ ವಕೀಲರ ವೇದಿಕೆಯಿಂದ ಮೂಡಾ ಪ್ರಕರಣ ಕೋರ್ಟುಗಳ ಆದೇಶಗಳು ಸತ್ಯಾಸತ್ಯತೆ ತಿಳಿಸುವ ಉದ್ದೇಶ ಮಾಡಿದೆ. ಈ ಪ್ರಕರಣದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ರಾಜೀನಾಮೆ ನೀಡುವ ಪ್ರಶ್ನೆಯೇ ಇಲ್ಲ. ಮುಕ್ತವಾಗಿ ತನಿಖೆಗೆ ಸಹಕಾರ ನೀಡುತ್ತೇವೆ ಎಂದು ಹೇಳಿದ್ದಾರೆ. ಆದರೂ ಉದ್ದೇಶಪೂರ್ವಕವಾಗಿ ಕೇಂದ್ರ ಸರ್ಕಾರ ತನಿಖಾ ಸಂಸ್ಥೆಗಳ ಮೇಲೆ ಒತ್ತಡ ಹೇರುತ್ತಿದೆ ಎಂದು ಹೇಳಿದರು. ನ್ಯಾಯಾಲಯಕ್ಕೆ ಸುಳ್ಳು ದಾಖಲೆ ನೀಡಿ ದಂಡ ಹಾಕಿಸಿಕೊಂಡವರು ಮೂಡಾ ಪ್ರಕರಣದ ದೂರುದಾರರಾಗಿದ್ದಾರೆ. ರಾಜ್ಯಪಾಲರು ದೂರಿನ ಮೌಲ್ಯವನ್ನ ನೋಡಬೇಕು. ಸರ್ಕಾರ ಅಸ್ಥಿರಗೊಳಿಸಿ ಆಪರೇಷನ್ ಕಮಲದ ಹುನ್ನಾರ ಅಡಗಿದೆ ಎಂದು ಬಿಜೆಪಿ ವಿರುದ್ಧ ವಾಗ್ದಾಳಿ ನಡೆಸಿದರು. ಕರ್ನಾಟಕದಲ್ಲಿ ಮೂಡಾ ಪ್ರಕರಣಕ್ಕೆ ಸಂಬಂಧಿಸಿದಂತೆ ವಿರೋಧ ಪಕ್ಷದ ನಾಯಕರು ಗೊಂದಲ ಮತ್ತು ವ್ಯತಿರಿಕ್ತ ಸಂದೇಶವನ್ನ ಸಾರ್ವಜನಿಕವಾಗಿ ರವಾನಿಸುತ್ತಿದ್ದಾರೆ. ಮುಖ್ಯಮಂತ್ರಿ ರಾಜೀನಾಮೆ ನೀಡಬೇಕು ಎಂದು ಪ್ರತಿಭಟನೆ ಮತ್ತು ಪಾದಯಾತ್ರೆ ಮಾಡುತ್ತಿದ್ದಾರೆ. ಈ ಪ್ರಕರಣದಲ್ಲಿ ಮುಖ್ಯಮಂತ್ರಿ ಭಾಗಿಯಾಗಿಲ್ಲ ಎಂದು ಸಮರ್ಥಿಸಿಕೊಂಡರು. ದೇಶದ ಸರ್ವೋಚ್ಚ ನ್ಯಾಯಾಲಯದಲ್ಲಿ ಇಲೆಕ್ಟ್ರಾ ಬಾಂಡ್ ಕೋಟ್ಯಾಂತರ ರೂಪಾಯಿ ಹಗರಣದ ತನಿಖೆ ನಡೆಯುತ್ತಿದೆ. ಈಗಾಗಲೇ ಕೇಂದ್ರದ 25 ಸಚಿವರ ಮೇಲೆ ಪ್ರಕರಣ ದಾಖಲಾಗಿದೆ. ಅವರು ತನಿಖೆ ಎದುರಿಸುತ್ತಾರೆ. ನಿರ್ಮಲಾ ಸೀತಾರಾಮನ್ ಮೇಲೆ ಪ್ರಕರಣ ದಾಖಲಾಗಿದೆ. ಆಗ ಬಿಜೆಪಿಗರಿಗೆ ರಾಜೀನಾಮೆ ನೆನಪಾಗಿಲ್ಲ ಎಂದು ತಿರುಗೇಟು ನೀಡಿದರು.
ನ್ಯಾಯಾಲಯ ಏನ್ ಹೇಳ್ತು ಅಂತ ಹೇಳಿದ್ರೆ, 17 ಅದಲ್ಲಿ ಭ್ರಷ್ಟಾಚಾರಗಳಾಗಿರುವುದನ್ನ ವಿಚಾರಣೆ ಮಾಡಿ ಅಂತ ಹೇಳಿದ್ರು. ವಿಚಾರಣೆ ಮಾಡಿ ಅಂತ ಅಷ್ಟೇ ಹೇಳಿದ್ದಾರೆ ಹೈಕೋರ್ಟ್. ವಿಚಾರಣೆ ಮಾಡಿ ಅಂತ ಹೇಳಿದಾಗ ನಾವು ನಿರಪರಾಧಿಗಳಲ್ಲ, ನಾವೇನು ತಪ್ಪು ಮಾಡಿಲ್ಲ, ನಾವು ಯಾವುದು ಭ್ರಷ್ಟಾಚಾರ ಮಾಡಿಲ್ಲ, ಯಾವುದೇ ಹಣಕಾಸಿನ ವಿಚಾರಗಳಾಗಿಲ್ಲ ಅಂದಾಗ ಗೌರವಯುತ ಮುಖ್ಯಮಂತ್ರಿಗಳು ವಿಚಾರಣೆ ಮಾಡಲಿಕ್ಕೆ ಪೂರ್ಣವಾದ ಅಧಿಕಾರವನ್ನು ಲೋಕಾಯುಕ್ತ ಕೊಟ್ಟಿದ್ದಾರೆ. ಆ ಕೇಸಿನ ಮೇಲೆ ಅಪೀಲ್ ಸಹಿತ ಮಾಡಿಲ್ಲ, ಅಪೀಲ್ ಮಾಡಿಲ್ಲ. ನಮ್ಮ ಉದ್ದೇಶ ಏನಂತ ಹೇಳಿದ್ರೆ, ಇವತ್ತಿಗೂ ಮಾನ್ಯ ಗೌರವಯುತ ನ್ಯಾಯಾಲಯ ಕೊಟ್ಟಿರುವಂತ ಆದೇಶಗಳೇನಿದೆಯಲ್ಲ ಅದು ಪೂರ್ಣ ಪ್ರಮಾಣದಲ್ಲಿ ನಾವು ಒಪ್ಕೊಳ್ಳೋದಿಲ್ಲ. ನಾವು ನ್ಯಾಯಾಲಯದ ಆದೇಶವನ್ನ ಟೀಕೆ ಮಾಡ್ತಾ ಇಲ್ಲ ಅಥವಾ ಅದಕ್ಕೆ ಕಾಮೆಂಟ್ಸ್ ಮಾಡ್ತಾ ಇಲ್ಲ, ಆದೇಶವನ್ನ ಒಪ್ಕೊಳ್ಳೋದು ಇಲ್ಲ. ಆಸ್ ಪರ್ ಲಾ ನಾವು ಯಾವ ಹಂತಕ್ಕೆ ಹೋಗಿದ್ದೀವಿ ಅಂದ್ರೆ, ಮಾನ್ಯ ಸಿದ್ದರಾಮಯ್ಯ ಅವರು ಇದರಲ್ಲಿ ಯಾವುದು ತಪ್ಪಿಲ್ಲ, ತನಿಖೆ ಆಗಲಿ, ಇವತ್ತಲ್ಲ ಅದ್ರ ಬಗ್ಗೆ ಸಮಯಾವಕಾಶ ಬೇಕಾಗುವುದು, ಇಷ್ಟೇ ವಿಚಾರ. ಎಷ್ಟು ಮಟ್ಟಿಗೆ ಕೇಂದ್ರ ಸರ್ಕಾರ ಇಂಟರ್ಫರೆನ್ಸ್ ಮಾಡಿದೆ, ಅಸ್ಥಿರ ಮಾಡಿ ಹೊಂಟಿದೆ ಅಂದ್ರೆ ಸರ್ಕಾರ ಇಡಿಯಲ್ಲೂ ಕೇಸ್ ದಾಖಲು ಮಾಡಿದ್ದಾರೆ, ಎನ್ಫೋರ್ಸ್ಮೆಂಟ್ ಆ್ಯಕ್ಟ್. ಇಡಿ ಅಂದ್ರೆ ಏನು? ಹಣಕಾಸಿನ ದುರುಪಯೋಗ ಆಗಬೇಕು, ಆ ಹಣವನ್ನು ದುರುದ್ದೇಶಕ್ಕೆ ಉಪಯೋಗಿಸ್ಕೊಳ್ಬೇಕು. ಹಣಕಾಸಿನ ವ್ಯವಹಾರ ಇಲ್ಲ, ಸಿವಿಲ್ ಡಿಸ್ಪ್ಯೂಟ್. ಭಾಳ ಹೆಚ್ಚು ಅಂತ ಹೇಳಿದ್ರೆ ಸಿವಿಲ್ ಕೇಸ್ನ ಹಾಕಬಹುದು, ಅದಕ್ಕೂ ಸ್ಟ್ಯಾಂಡ್ ಇಲ್ಲ. ಇಲ್ಲಿ ವ್ಯವಹಾರ ಆಗಿಲ್ಲ, ಹಣ ಟರ್ನ್ ಓವರ್ ಆಗಿಲ್ಲ. ವಿದೇಶಗಳಿರುವಂಥವರಿಗೆ, ಭಯೋತ್ಪಾದಕರಿಗೆ ಸಹಾಯ ಮಾಡುವಂಥ, ದೇಶದ್ರೋಹಿಗಳು ಹಣಕಾಸು ಉಪಯೋಗಿಸಿಲ್ಲ. ಇಡಿ ಬರೋದೇ ಇಲ್ಲ.
ಸುದ್ದಿಗೋಷ್ಠಿಯಲ್ಲಿ ವಕೀಲ ರಾಜೇಶ್ ಶೆಟ್ಟಿ, ವೆಂಕಟೇಶ್ ಹೆಗಡೆ ಹೊಸಬಾಳೆ, ಕೆಪಿಸಿಸಿ ಸದಸ್ಯ ದೀಪಕ್ ಹೆಗಡೆ ದೊಡ್ಡೂರು, ಬಾಬುಗೌಡ, ಜ್ಯೋತಿ ಪಾಟೀಲ್, ಪ್ರಸನ್ನ ಶೆಟ್ಟಿ ಮತ್ತಿತರರು ಇದ್ದರು. Canara Plus News, Sirsi.